ಹಿಂದೆ ರಾಜರ ಕಾಲದಲ್ಲಿ ರಾಜರ ಆಡಳಿಕೆಯನ್ನ ತೆರವು ಮಾಡಿ ಇವತ್ತು ಮನುಷ್ಯ ಮತ್ತು ಬಾಬಾ ಸಾಹೇಬರ ಸಂವಿಧಾನ ಓಟು ಹಕ್ಕಿನ ಮುಖಾಂತರ ಇವತ್ತು ಮುಖ್ಯಮಂತ್ರಿ ಆಗಬೇಕು, ಇಂಥ ಮಂತ್ರಿಗಳಾಗ್ಬೇಕಂತೇಳಿ ಜಾರಿ ಮಾಡಿದ ದಿನ.
ರಾಜ್ಯ ರಾಜ್ಯಗಳನ್ನು ಒಗ್ಗೂಡಿಸಿ ಗಣರಾಜ್ಯವನ್ನಾಗಿ ಮಾಡಿದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಗಳಿಗೆ ನಾನು ನಮನವನ್ನು ಸಲ್ಲಿಸ್ತಾ ಇದ್ದೀನಿ.
ಈ ದೇಶದಲ್ಲಿ ಬಾಳಬೇಕು, ಒಗ್ಗಟ್ಟಾಗಿ ಇರಬೇಕು, ಒಂದು ತಾಯಿ ಮಕ್ಕಳಂತೆ ನಾವೆಲ್ಲ ಜೀವನ ಮಾಡಬೇಕಂತ ಒಂದು ಸಂದೇಶವನ್ನು ಕೊಡೋದ್ ಮುಖಾಂತರ ಇವತ್ತು ನಮಗೆ ಸಂವಿಧಾನವನ್ನ ಸಮರ್ಪಣೆ ಮಾಡಿದ್ದಾರೆ.
ನಾವೆಲ್ಲರೂ ಜೊತೆಯಲ್ಲಿ ಬಾಬಾ ಸಾಹೇಬರನ ಕನಸನ್ನ ನನಸು ಮಾಡಬೇಕು.
ಇವತ್ತು ಸಂವಿಧಾನ ಜಾರಿ ಮಾಡಿಲ್ಲ ಅಂದ್ರೆ ಇವತ್ತು ನಾವು ಇಡೀ ದೇಶದಲ್ಲಿ ನಮಗೆ ಸಿಗಬೇಕಾದ ಸವಲತ್ತುಗಳು ಸಿಗ್ತಾ ಇರಲಿಲ್ಲ.
ಭಾರತ ಜನತೆಗೆ ಸಂವಿಧಾನ ಜಾರಿ ದಿನದ ಶುಭಾಶಯಗಳನ್ನು ತಿಳಿಸಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್.
ಸಂವಿಧಾನ ಶಿಲ್ಪಿ, ಸಂವಿಧಾನ ಶಿಲ್ಪಿ, ಭಾರತ ರತ್ನ, ಭಾರತ ರತ್ನ, ಸಂವಿಧಾನ ಶಿಲ್ಪಿ, ವಿಮೋಚನ ಸೂರ್ಯ, ವಿಮೋಚನ ಸೂರ್ಯ, ಅಸ್ಪೃಶ್ಯತೆ ಹರಿಕಾರ, ಅಸ್ಪೃಶ್ಯತೆ ಹರಿಕಾರ, ಮಹಾಮಾನವತವಾದಿ, ಮಹಾಮಾನವತವಾದಿ, ಭಾರತದ ಉಕ್ಕಿನ ಮನುಷ್ಯ, ಭಾರತದ ಉಕ್ಕಿನ ಮನುಷ್ಯ, ವಿಶ್ವದ ವಿಜ್ಞಾನಿ, ವಿಶ್ವದ ವಿಜ್ಞಾನಿ, ಜೈ ಭೀಮ್.
ಇಂಡ್ಲವಾಡಿ ಕ್ರಾಸು ಬಳಿ ನಾವೆಲ್ಲರೂ ಕೂಡ ಒಂದು ಸಾಂಕೇತಿಕವಾಗಿ ಕಾರ್ಯಕ್ರಮವನ್ನ ಮಾಡಿದ್ದೀವಿ. ಈ ಕಾರ್ಯಕ್ರಮದ ಎಪ್ಪತ್ತೈದು ವರ್ಷನ ಎಪ್ಪತ್ತೈದು ವರ್ಷ ತುಂಬಿದೆ. ಈ ಕಾರ್ಯಕ್ರಮದ ಸಂವಿಧಾನವನ್ನ ನಮಗೆ ಜಾರಿ ಮಾಡಿದ ದಿನವಂತ ಹೇಳಿ ನಾವು ಎಲ್ಲರೂ ಕೂಡ ಈ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಎಲ್ಲ ಕೂಡ ಇವತ್ತು ಒಂದಾದಂಥ ದೇಶಗಳ ಒಂದು ಮಾಡಿದಂಥ ಬಾಬಾ ಸಾಹೇಬರು ಇವತ್ತು ಹಂಚಿ ಹೋದಂಥ ದೇಶಗಳನ್ನೆಲ್ಲ ಇವತ್ತು ರಾಜ್ಯ ಇವತ್ತು ಗಣರಾಜ್ಯೋತ್ಸವ ಅಂತ ಒಂದು ಕೂಡೀಕರಣ ಮಾಡಿದಂಥ ಬಾಬಾ ಸಾಹೇಬರು ಇವತ್ತು ನಮಗೆಲ್ಲರ ಇವತ್ತು ರಾಜ್ಯಗಳನ್ನ ಇವತ್ತು ಒಟ್ಟುಗೂಡಿ ಒಂದೊಂದು ರಾಜ್ಯವನ್ನ ರಾಜ್ಯ ರಾಜ್ಯ ವಿಂಗಡಣೆ ಮಾಡಿ ಮತ್ತು ಹಿಂದೆ ರಾಜರ ಕಾಲದಲ್ಲಿ ರಾಜರ ಆಡಳಿಕೆಯನ್ನ ತೆರವು ಮಾಡಿ ಇವತ್ತು ಮನುಷ್ಯ ಮತ್ತು ಬಾಬಾ ಸಾಹೇಬರ ಸಂವಿಧಾನ ಓಟು ಹಕ್ಕಿನ ಮುಖಾಂತರ ಇವತ್ತು ಮುಖ್ಯಮಂತ್ರಿ ಆಗಬೇಕು, ಇಂಥ ಮಂತ್ರಿಗಳಾಗ್ಬೇಕಂತೇಳಿ ಜಾರಿ ಮಾಡಿದ ದಿನ. ಅದಕ್ಕಾಗಿ ನಾವೆಲ್ಲರೂ ಕೂಡ ಇವತ್ತು ಆಚರಣೆ ಮಾಡ್ತೇವೆ. ಅದಕ್ಕೆ ಮೊಟ್ಟ ಮೊದಲಾಗಿ ನಾನು ಈ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಕೂಡ ರಾಜ್ಯಾದ್ಯಂತ ಎಲ್ಲ ಕಡೆ ಮಾಡಬೇಕು. ಇವತ್ತು ಹಳ್ಳಿ ಹಳ್ಳಿಗಳಲ್ಲಿ ನಮ್ಮ ಯುವಕರು ಬಾಬಾ ಸಾಹೇಬರ ಏನು ಇವತ್ತು ಬೇರೆ ಬೇರೆ ಯಾರ ಫ್ಲೆಕ್ಸ್ ಹಾಕೊಂಡಿದ್ರಿ ನೀವು ಊರ್ ಮುಂದೆಗಳಲ್ಲಿ, ಈ ಫ್ಲೆಕ್ಸ್ ತೆಗೆದು ನಾವೆಲ್ಲರೂ ನಮ್ಮ ಯುವಕರು, ದಲಿತ ಯುವಕರು ಮತ್ತು ಅಲ್ಪಸಂಖ್ಯಾತರು ಎಲ್ಲರೂ ಕೂಡ ಈ ಫ್ಲೆಕ್ಸ್ ಅಂತ ಬಾಬಾ ಸಾಹೇಬ್ ಫ್ಲೆಕ್ಸ್ ಫ್ಲೆಕ್ಸ್ ಅನ್ನು ಹಾಕ್ಬೇಕು. ಯಾಕಂದ್ರೆ ಇದು ಈ ಸಂವಿಧಾನ ಮಾಡಿದಂಥವ್ರು ನಮ್ಮ ಮಾತು ಪಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರಿಗೆ ಈ ದೇಶಕ್ಕೆ ಗೊತ್ತಾಗಬೇಕು. ಯಾರೋ ಒಬ್ಬನ ಇವತ್ತು ಆಂಧ್ರದಲ್ಲಿ ನೂರ ಇಪ್ಪತ್ತೈದು ಅಡಿ ಬಾಬಾ ಸಾಹೇಬರ ಪುತ್ಲಿಯನ್ನು ನಿರ್ಮಾಣಿಸಿದ್ದಾರೆ. ಇವತ್ತು ಇದರು ಕೂಡ ಕರ್ನಾಟಕದಲ್ಲಿ ಪ್ರಚಾರ ಇಲ್ಲ. ಕಾರಣ ಮನುವಾದಿಗಳ ಕೈಯಲ್ಲಿ ಇವತ್ತು ಮೀಡಿಯಾ ಸೇರ್ಕೊಂಡಿರೋದ್ರಿಂದ ಇದು ಆಗ್ತಾ ಇಲ್ಲ. ಮತ್ತೊಂದು ನಮ್ಗೇನಾಗ್ತಾ ಇದೆ ಅಂದ್ರೆ ತೊಂದರೆ ಆಗ್ತಾ ಇದೆ ಅಂದ್ರೆ, ಈ ದೇಶದಲ್ಲಿ ಒಬ್ಬ ದಲಿತ ಜೈ ಭೀಮ್ ಅಂತ ಟಿವಿಯ ಮಾಧ್ಯಮ ಇಟ್ಕೊಂಡಿದ್ದಕ್ಕೆ ಇವತ್ತು ಟಿವಿ ಮಾಧ್ಯಮನ ಬಂದ್ ಮಾಡಿದ್ದಾರೆ. ಇಂಥ ಮಾಧ್ಯಮಗಳು, ಇಂಥ ಮನುವಾದಿಗಳು ಈ ಸರ್ಕಾರಗಳು ಬಂದ ನಂತರ, ಯಾಕಂದ್ರೆ ನಾವೆಲ್ಲರೂ ಕೂಡ ಸರ್ಕಾರದಲ್ಲಿ ಪಾಲ್ದಾರರು, ಈ ಸರ್ಕಾರದಲ್ಲಿ ಪಾಲ್ದಾರರಾಗಿರೋದ್ರಿಂದ ನಾವು ಯಾಕಂದ್ರೆ ಇವತ್ತು ಎಲ್ಲರೂ ಕೂಡ ಹೇಳ್ತಾ ಇದ್ರು ಆ ಸರ್ಕಾರ, ಈ ಸರ್ಕಾರ ಹಿಂದೆ ನಾವು ದಲಿತರ ಪರ ಇದ್ದೇವೆ, ಮುಸ್ಲಿಂ ಪರ ಇದ್ದೇವೆ, ಅಲ್ಪಸಂಖ್ಯಾತರ ಪರ ಇದ್ದೇವೆ, ಬಡವರ ಪರ ಇದ್ದೀರಿ ಅಂತ. ಇವತ್ತು ಒಬ್ಬ ದಲಿತ ಒಂದು ಮೀಡಿಯಾ ತೆಗೆದಿದ್ದಕ್ಕೆ, ಇವತ್ತು ಮೀಡಿಯಾ ಇಟ್ಟಿದ್ದಕ್ಕೆ ಇವತ್ತು ಆತ ಆತ ನಮಗೆ ಜೈ ಭೀಮ್ ಟಿವಿ ಅನ್ನೋದನ್ನ ಇವತ್ತು ರದ್ದು ಮಾಡಿದ್ದಾರೆ. ಯಾಕಂದ್ರೆ ದಲಿತರು ಈ ದೇಶದಲ್ಲಿ ಮೀಡಿಯಾ ಇಡಬಾರ್ದಾ? ಈ ದಲಿತರು ಅಸ್ಪೃಶ್ಯರು ಈ ದೇಶದಲ್ಲಿ ಮೀಡಿಯಾ ತಗೋಬಾರ್ದಾ? ಯಾಕಂದ್ರೆ ಮೇಲ್ವರ್ಗ ಮೇಲ್ಜಾತಿಗಳೇ ತಗೋಬೇಕಾ, ಮೇಲ್ವರ್ಗಗಳೇ ತಗೋಬೇಕಾ? ಬೇರೆ ಬೇರೆ ಬಡವರು ನಾವ್ಯಾರು ಮೀಡಿಯಾಗಳನ್ನ ಮಾಡಬಾರ್ದಾ? ಇದು ಈ ರಾಜ್ಯದಲ್ಲಿ ನನ್ನ ಖಂಡನೆ ಇದೆ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಒಂದು ಸಮಿತಿ ಮುಂದೆ ತೀರ್ಮಾನ ಮಾಡಿ ಅದರ ವಿರುದ್ಧವಾಗಿ, ಸರ್ಕಾರದ ವಿರುದ್ಧವಾಗಿ ಈ ಜೈ ಭೀಮ್ ಅನ್ನೋ ಟಿವಿಯನ್ನ ಏನ್ ರದ್ದು ಮಾಡಿದ್ದಾರೆ ಅದನ್ನ ಕೂಡಲೇ ಚಾಲನೆ ಮಾಡಬೇಕು. ಚಾಲನೆ ಒಂದ್ ವೇಳೆ ಮಾಡಿಲ್ಲ ಅಂದ್ರೆ ನಾವು ಎನ್ ಎಸ್ ಸೆವೆನ್ಗಳನ್ನ ಬಂದ್ ಮಾಡೋ ಮುಖಾಂತರ ಸರ್ಕಾರಕ್ಕೆ ಒತ್ತಡ ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ನಾವೆಲ್ಲರೂ ಕೂಡ ಒಂದು ತೀರ್ಮಾನ ಮಾಡಿ, ಯಾಕಂದ್ರೆ ನಮ್ಮ ಗೆಳೆಯರು ಜೈ ಭೀಮ್ ಟಿವಿಯನ್ನ ಇವತ್ತು ಈಗಾಗಲೇ ಅದು ರದ್ದು ಮಾಡಿದ್ದಾರೆ. ಯಾಕಂದ್ರೆ ಒಬ್ಬ I S I P S ಮಾಡಿದಂತ ಆ ಆತ್ಮ ವಿರುದ್ಧ ಅಟ್ರಾಸಿಟಿ ಆಡ್ ಮಾಡಬೇಕು, ಆತನ ವಿರುದ್ಧ ಕೇಸ್ ಹಾಕ್ಬೇಕು, ಆತನ ಕೂಡಲೇ ಅರೆಸ್ಟ್ ಮಾಡ್ಬೇಕು ಅಂತೇಳಿ ನಮ್ಮ ಘೋಷಣೆ ಕೂಡ ಇದೆ. ಇದನ್ನ ಕೂಡಲೇ ಮಾಡಬೇಕು ಅಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ.
ಎಪ್ಪತ್ತೈದನೇ ಗಣರಾಜ್ಯೋತ್ಸವನ್ನ ಆಚರಿಸುವ ಅಂಗವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಮುಂದೆ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಎಲ್ಲ ನನ್ನ ಪ್ರಗತಿಪರ ಹೋರಾಟ ಸಮಿತಿ ಎಲ್ಲ ನೆಚ್ಚಿನ ನಾಯಕರು ಆಗಮಿಸಿದ್ದಾರೆ. ನಿಮಗೆ ಮೊದಲನೇ ಬಾರಿಗೆ ನಾನು ಜೈ ಭೀಮ್ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಏನಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಸಮರ್ಪಣೆ ಮಾಡಿದಂಥ ದಿನ ಗಣರಾಜ್ಯೋತ್ಸವ ಅಂತ ಏನು ಹೇಳ್ತೀವಿ. ಈ ಎಲ್ಲ ಚಿ ಚಿತ್ ಚಿ ರಾಜ್ಯಗಳನ್ನ ಒಗ್ಗೂಡಿಸುವ ಮೂಲಕ ನಮಗೆ ಗಣರಾಜ್ಯವನ್ನಾಗಿ ಮಾಡಿ ಇವತ್ತು ಸಂವಿಧಾನವನ್ನ ಸಮರ್ಪಣೆ ಮಾಡಿದ್ದೀವಿ. ಹಂಗಾಗಿ ಸಂವಿಧಾನದ ಸಂವಿಧಾನದ ಜೊತೆಯಲ್ಲಿ ಈ ದೇಶದಲ್ಲಿ ನಾವೆಲ್ಲರೂ ಸಮಾನರಾಗಿರ್ಬೇಕು. ಕೆಟ್ಟೋರು ಒಳ್ಳೆಯವರು ಮತ್ತೆ ಕೀಳು ಮೇಲು ಎಲ್ಲ ನಾವು ಸಮಪಾಲರಾಗಿ ಈ ದೇಶದಲ್ಲಿ ಬಾಳಬೇಕು, ಒಗ್ಗಟ್ಟಾಗಿ ಇರಬೇಕು, ಒಂದು ತಾಯಿ ಮಕ್ಕಳಂತೆ ನಾವೆಲ್ಲ ಜೀವನ ಮಾಡಬೇಕಂತ ಒಂದು ಸಂದೇಶವನ್ನು ಕೊಡೋದು ಮುಖಾಂತರ ಇವತ್ತು ನಮಗೆ ಸಂವಿಧಾನವನ್ನ ಸಮರ್ಪಣೆ ಮಾಡಿದ್ದಾರೆ. ಹಂಗಾಗಿ ಬಾಬಾ ಸಾಹೇಬರ ಒಂದು ಈ ಏನು ಸಂವಿಧಾನ ಇದೆ ಅದರ ಅಡಿಯಲ್ಲಿ ನಾವೆಲ್ಲ ಅವರಿಗೆ ಕೃತಜ್ಞತೆಯನ್ನು ನೀಡಿ ನಾವು ಸಮಾನವಾಗಿ ಸೋದರತ್ವ ಸಹಬಾಳ್ವೆಯಿಂದ ನಾವು ಎಲ್ಲರೂ ಒಗ್ಗೂಟಿ ನಾವು ಬಾಳೋಣ. ಮತ್ತೆ ಹೋರಾಟಗಳ ಮೂಲಕ ನಾವು ಏನು ನಮಗೆ ಹೋರಾಟವನ್ನು ತೋರಿಸ್ಕೊಟ್ಟಿದ್ದಾರೆ ಅದರ ಮೂಲಕ ನಾವು ಎಲ್ಲ ಜಾತಿಯ ಜನಾಂಗವನ್ನು ಒಗ್ಗೂಡಿಸಿ ಅವರಿಗೆ ಏನು ಸರ್ಕಾರದಿಂದ ಬರುವಂತ ಅಂತ ಎಲ್ಲ ಸೌಲಭ್ಯಗಳನ್ನು ಒದಗಿಸೋಣ. ಅವರ ಆಶಯಗಳನ್ನು ಅವರ ಒಂದು ಕನಸನ್ನು ನನಸು ಮಾಡೋ ಮುಖಾಂತರ ನಾವು ನಡೆಯೋಣ ಅನ್ನ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ನನ್ನ ಮಾತನ್ನ ಮುಗಿಸ್ತಾ ಜೈ ಭೀಮ್ ಬಂಧುಗಳನ್ನು ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಜೈ ಭೀಮ್ ಬಂಧುಗಳೇ, ಏನು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರು ಸಂವಿಧಾನ ಸಮರ್ಪಣೆ ಆದಂಥ ದಿನ. ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು ಸಂವಿಧಾನ ಜಾರಿಯಾದಂಥ ದಿನ. ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ಏನು ಬಾಬಾ ಸಾಹೇಬರ ಬೃಹತ್ ಕನಸನ್ನ ಇಟ್ಟು ಈ ದೇಶಕ್ಕೆ ಸಂವಿಧಾನವನ್ನ ಕೊಟ್ಟರು. ಇಲ್ಲಿ ಜಾತಿ ಧರ್ಮ ತಾರತಮ್ಯಗಳನ್ನ ಎಲ್ಲ ಒಗ್ಗೂಡಿಸಿ, ಭಾಷೆ ಪ್ರಾಂತ್ಯಗಳನ್ನ ಎಲ್ಲ ಒಗ್ಗೂಡಿಸಿ ಗಣರಾಜ್ಯವನ್ನಾಗಿ ಮಾಡಿ ನಮ್ಮ ದೇಶಕ್ಕೆ ಒಂದು ಸಂವಿಧಾನವನ್ನ ಕೊಟ್ಟಂತ ಮಹಾನ್ ನಾಯಕರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬರ ಅಂಬೇಡ್ಕರ್ ಕನಸು ಏನಾಗಿತ್ತು, ಈ ದೇಶವನ್ನ ಸುಭದ್ರವಾಗಿ ಎಲ್ಲರ ಈ ಪ್ರಪಂಚಕ್ಕೆ ಮಾದರಿಯಾಗಿ ಈ ದೇಶ ಮುನ್ನಡಿಬೇಕಂತೇಳಿ ಆ ಕನಸನ್ನ ನಾವೆಲ್ಲರೂ ಕೂಡ ಜೊತೆಯಲ್ಲಿ ಸೇರ್ಕೊಂಡು ಯಾವುದೇ ಧರ್ಮ ಜಾತಿ ಅಪೇಕ್ಷೆಗಳಿಲ್ಲದೆ ನಾವೆಲ್ಲರೂ ಜೊತೆಯಲ್ಲಿ ಬಾಬಾ ಸಾಹೇಬರನ ಕನಸನ್ನ ನನಸು ಮಾಡಬೇಕು. ಇತ್ತೀಚೆಗೆ ಏನು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ತುರುವೇಕೆರೆ ಎಂಬ ಒಂದು ಗ್ರಾಮದಲ್ಲಿ ಒಂದು ಒಂದು ಘಟನೆ ಆಗಿದೆ. ಇತ್ತೀಚೆಗೆ ಅತಿ ಹೆಚ್ಚು ದಲಿತರ ಮೇಲೆ ದಬ್ಬಾಳಿಕೆಗಳು ಹೆಚ್ಚಾಗ್ತಿದೆ. ದೇವಸ್ಥಾನಕ್ಕೆ ನಮ್ಮ ದಲಿತರು ಪ್ರವೇಶ ಮಾಡಿದ್ರು ಅಂತೇಳಿ ಆ ದೇವಸ್ಥಾನವ ಮುಂದೆಗಡೆ ದಾರಿಯನ್ನ ಬಂದ್ ಮಾಡಿ ದಲಿತರಿಗೆ ಅತಿ ಹೆಚ್ಚು ತೊಂದರೆಗಳಾಗ್ತಿದೆ. ಈ ನಿಟ್ಟಿನಲ್ಲಿ ನಾವು ಮುಂದಿನ ದಿನಗಳಲ್ಲಿ ಏನು ದಲಿತ ಮತ್ತು ಪ್ರಗತಿಪರ ಹೋರಾಟ ಸಮಿತಿ ಇದೆ, ಈ ಹೋರಾಟದ ಸಮಿತಿಯ ವತಿಯಿಂದ ನಾವು ತುಮಕೂರಿಗೆ ಒಂದು ದಿನಾಂಕವನ್ನು ನಿಗದಿಪಡಿಸಿ ಅಲ್ಲಿ ಓಡೋದಕ್ಕೆ ತಯಾರಾಗಿದ್ದೀವಿ. ಎಲ್ಲೇ ರಾಜ್ಯದಲ್ಲಿ ದಲಿತರಿಗೆ, ಶೋಷಿತರಿಗೆ, ಅಲ್ಪಸಂಖ್ಯಾತರಿಗೆ, ಯಾವುದೇ ಧರ್ಮದ ಜನಾಂಗದ ಹಿಂದುಳಿದಕ್ಕೆ ಒಳಗಾದಂಥ ದಲಿತರಿಗೆ ಆಗಿರ್ಬೋದು, ಯಾರೇ ಜನತೆಗೆ ಆಗಿದ್ರು ಕೂಡ ತೊಂದರೆಗಳಾದಾಗ ಅವರ ಪರವಾಗಿ ದಲಿತ ಮತ್ತು ಪ್ರಗತಿಪರ ಹೋರಾಟ ಸಮಿತಿ ಸದಾ ಜೊತೆಯಲ್ಲಿ ಇರುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ಇವತ್ತು ಇಂಡ್ಲವಾಡಿ ಕ್ರಾಸ್ನಲ್ಲಿ ಸಂವಿಧಾನ ಜಾರಿ ದಿನದ ಅಂಗವಾಗಿ ಎಪ್ಪತ್ನಾಲ್ಕನೆಯ ಜಾರಿ ದಿನಾಂಕ ಮುಗಿದು ಎಪ್ಪತ್ತೈದನೇ ದಿನಕ್ಕೆ ಕಾಲಿಡ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಜಾರಿ ಮಾಡಿದ ದಿನ ಇವತ್ತು ಇಂಡ್ಲವಾಡಿ ಕ್ರಾಸ್ಗೆ ತಾಲೂಕಿನ ಎಲ್ಲ ದಲಿತ ಪರ ಸಂಘಟನೆಗಳ ಒಕ್ಕೂಟದ ಹೋರಾಟದ ಸಮಿತಿಯ ಎಲ್ಲ ನಾಯಕರು ಇವತ್ತು ಇಂಡ್ಲವಾಡಿ ಕ್ರಾಸ್ಗೆ ಬಂದಿದ್ದಾರೆ. ಅವರಿಗೆ ಮೊದಲನೇದಾಗಿ ಇವತ್ತು ಸಂವಿಧಾನದ ದಿನದ ಅಂಗವಾಗಿ ಶುಭಾಶಯಗಳನ್ನು ಹೇಳ್ತಾ ನಾನು ಇವತ್ತು ಒಂದು ಎರಡು ವಿಚಾರ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ದೇಶದಲ್ಲಿ ಯಾರು ಪ್ರಪಂಚದಲ್ಲಿ ಯಾರೂ ಓದದಷ್ಟದು ಓದಿ ಎಲ್ಲ ದೇಶಗಳ ಸಂವಿಧಾನಗಳನ್ನು ಓದಿ ಇವತ್ತು ರಾಜ್ಯಗಳು ಹಳದಿ ಹಂಚೋಗಿದ್ದ ಐನೂರ ಐನೂರ ಮೇಲ್ಪಟ್ಟು ಐನೂರ ಐವತ್ತೈದು ರಾಜ್ಯಗಳನ್ನು ಒಂದುಗೂಡಿಸಿ ಸಂವಿಧಾನವನ್ನು ಬರೆದು ಇವತ್ತು ಜಾರಿ ಮಾಡಿದ ದಿನ. ಇವತ್ತು ಸಂವಿಧಾನ ಜಾರಿ ಮಾಡಿಲ್ಲ ಅಂದರೆ ಇವತ್ತು ನಾವು ಇಡೀ ದೇಶದಲ್ಲಿ ನಮಗೆ ಸಿಗಬೇಕಾದ ಸವಲತ್ತುಗಳು ಸಿಗ್ತಾ ಇರಲಿಲ್ಲ, ಓದಬೇಕಾಗಿದ್ದ ವಿದ್ಯಾಭ್ಯಾಸ ಸಿಗ್ತಾ ಇರಲಿಲ್ಲ, ನಮಗೆ ಇವತ್ತು ಭೂಮಿ ಸಿಗ್ತಾ ಇರಲಿಲ್ಲ. ನಾವು ಇವತ್ತು ಜೀತಗಳನ್ನು ಮಾಡಿಕೊಂಡು ಹಂದಿ, ನಾಯಿ, ಹಸುಗಳು ಆ ರೀತಿಯಲ್ಲಿ ನಾವು ಬದುಕಬೇಕಾಗಿತ್ತು. ಅದನ್ನ ಇವತ್ತು ನಮಗೆ ಕಡ್ಡಾಯವಾಗಿ ಶಿಕ್ಷಣ ತಂದು ಕೊಟ್ಟಿದ್ದಾರೆ, ಹೋರಾಟ ಮಾಡೋದಕ್ಕೆ ಶಕ್ತಿ ಕೊಟ್ಟಿದ್ದಾರೆ. ನಮ್ಮ ಹಕ್ಕುಗಳನ್ನು ನಾವು ಪಡ್ಕೊಳ್ಳೋದಕ್ಕೆ ಇವತ್ತು ನಮಗೆ ಸಂವಿಧಾನ ಸಂವಿಧಾನದಲ್ಲಿ ಹಕ್ಕುಗಳನ್ನು ಕೊಟ್ಟಿದ್ದಾರೆ. ಇವತ್ತು ಆ ಸಂವಿಧಾನ ಜಾರಿಯಾಗಿದ್ದ ದಿನದಿಂದ ನಾವು ಇಡೀ ದೇಶದಲ್ಲೇ ಇವತ್ತು ಎಷ್ಟೋ ದಲಿತರು, S C S T O B ಸಿಗಳು ಮತ್ತು ಇನ್ನಿತರೆ ಯಾವುದೇ ಜಾತಿ ಇರ್ಬೋದು, ಬ್ರಾಹ್ಮಣರು ಕೂಡ ಸೇ ಇವತ್ತು ಸಂವಿಧಾನದಲ್ಲಿ ಇವತ್ತು ಅಧಿಕಾರ ಪಡಿತಾರೆ ಅಂದ್ರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಒಂದು ಡಿ ಸಿ ಆಗಿರ್ಬೋದು, ಒಂದು ಎ ಸಿ ಆಗಿರ್ಬೋದು, ಇಲ್ಲ I A S officer ಆಗಿರ್ಬೋದು, ಒಬ್ಬ M P, M L A, ಮತ್ತೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಯಾವುದೇ ಇರ್ಬೋದು, ಇವತ್ತು ಸಂವಿಧಾನದಲ್ಲಿ ಅಳವಡಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ರಿಂದ ಇವತ್ತು ಸ್ವತಂತ್ರವಾಗಿ ನಾವು ಇವತ್ತು ಎಲ್ಲಿ ಬೇಕಾದರೂ ಹೋರಾಟ ಮಾಡ್ತಾ ಇದ್ದೀವಿ. ಎಲ್ಲಿ ಬೇಕಾದರೂ ನಮ್ಮ ಹಕ್ಕನ್ನ ನಮಗೆ ತೊಂದರೆ ಕೊಟ್ಟಾಗ ನಾವು ನೇರವಾಗಿ ಪ್ರಶ್ನೆ ಮಾಡೋ ಮಟ್ಟದಲ್ಲಿ ಇವತ್ತು ಇದೀವಿ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನ ಕೊಟ್ಟಂತ ಬಾಬಾ ಸಾಹೇಬ್ ಅವರ ಕೊಡುಗೆ. ಹಾಗಾಗಿ ನಾವು ಇವತ್ತು ಈ ಇಂಡ್ಲವಾಡಿ ಕ್ರಾಸಲ್ಲಿ ಮಾಡ್ತಾ ಇದ್ವಿ. ಅದೇ ರೀತಿಯಲ್ಲಿ ಈಗ ಕಲಬುರಗಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿ ಪ್ರತಿಮೆಗೆ ಅವಮಾನ ಮಾಡಿದ್ದಾರೆ, ಅದನ್ನು ಉಗ್ರವಾಗಿ ಹೋರಾಟ ಮಾಡ್ತಾ ಇದೀವಿ. ಆ ಇವರನ್ನ ಆ ಅಪರಾಧಿಗಳನ್ನ ಬಂಧಿಸಿಲ್ಲ ಅಂದ್ರೆ, ಅವರನ್ನ ಗಡಿಪಾರು ಮಾಡಿಲ್ಲ ಅಂದ್ರೆ ಆನೇಕಲ್ ತಾಲೂಕು ಎಲ್ಲಾ ದಲಿತ ಸಂಘಟನೆಗಳು ಸೇರಿ ನಾವು ಆನೇಕಲ್ ಬಂದ್ ಮಾಡೋದಕ್ಕೆ ನಾವು ಇವತ್ತು ಮೀಟಿಂಗ್ ಕರೆ ಕೊಡ್ತಾ ಇದ್ದೀವಿ. ಎಲ್ಲ ಅದರೊಳಗಡೆ ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಅಂದ್ರೆ ನಾವು ಸುಮ್ಮನೆ ಬಿಡೋದಿಲ್ಲ. ಹಾಗಾಗಿ ಈ ಟಿವಿ ಕನ್ನಡ ಚಾನೆಲ್ನಲ್ಲಿ ಧಾರಾವಾಹಿ ಬರ್ತಾ ಇದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು. ಅದನ್ನ ಶನಿವಾರ ಭಾನುವಾರ ಮಾತ್ರ ಮೀಸಲಿಟ್ಟಿದ್ದಾರೆ. ಪ್ರತಿದಿನನೂ ಮೊದಲು ಏನ್ ಕೊಡ್ತಾ ಇದ್ದಾರೋ ಅದೇ ರೀತಿಯಲ್ಲಿ ಸಂಜೆ ಒಂಬತ್ತು ರಾತ್ರಿ ಒಂಬತ್ತು ಗಂಟೆಗೆ ಕೊಟ್ರೆ ತುಂಬಾ ಒಳ್ಳೆಯದು. ಅವರ ಪರವಾಗಿ ನಾವು ಎಲ್ಲ ದಲಿತ ಸಂಘಟನೆಗಳು ಇರ್ತೀವಿ.
ಭಾರತದ ಜನತೆಗೆ ಗಣರಾಜ್ಯೋತ್ಸವ ಹಾಗೂ ಸಂವಿಧಾನ ಜಾರಿ ದಿನದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ರಾಜ್ಯ ರಾಜ್ಯಗಳನ್ನು ಒಗ್ಗೂಡಿಸಿ ಗಣರಾಜ್ಯವನ್ನಾಗಿ ಮಾಡಿದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಗಳಿಗೆ ನಾನು ನಮನವನ್ನು ಸಲ್ಲಿಸ್ತಾ ಇದ್ದೀನಿ. ಈ ಶುಭ ದಿನದಂದು ಒಂದು ವಿಚಾರನ ಹೇಳಕ್ ಮಾ ಇಷ್ಟಪಡ್ತೀನಿ. ಏನು, ಜನವರಿ ಇಪ್ಪತ್ತೆರಡರಂದು ಕಲಬುರಗಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಏನು ಇವರು ಕಿಡಿಗೇಡಿಗಳಿಂದ ಹೀನಕೃತ್ಯ ಮಾಡಿರ್ತಾರೆ, ಅವರನ್ನು ಕೂಡಲೇ ಬಂಧಿಸಬೇಕು. ಬಂಧಿಸಿದರೆ ಸಾಲದು, ಉಗ್ರವಾದ ಕಠಿಣವಾದ ಶಿಕ್ಷೆಯನ್ನು ಅವರು ಕೊಡಬೇಕು. ಏನಂದರೆ ಇವರು ಕೊಡುವಂಥ ಶಿಕ್ಷೆ ನೋಡಿ ಮುಂದೆ ಯಾರು ಈ ಒಂದು ಇಂಥ ಒಂದು ಹೀನಕೃತ್ಯಕ್ಕೆ ಕೈ ಹಾಕಬಾರ್ದು ಅನ್ನೋ ಅನ್ನೋದನ್ನು ನಾನು ಹೇಳ್ತಾ ಮತ್ತೊಮ್ಮೆ ಎಲ್ಲ ನಮ್ಮ ಭಾರತ ಜನತೆಗೆ ಸಂವಿಧಾನ ಜಾರಿ ದಿನದ ಶುಭಾಶಯಗಳನ್ನು ತಿಳಿಸೋಕೆ ಇಷ್ಟಪಡ್ತೀನಿ. ಜೈ ಭೀಮ್.
ಈ ದಿನ ಸಂವಿಧಾನ ಜಾರಿಯಾದ ದಿನದ ನಾಡಿನ ಎಲ್ಲ ಜನತೆಗೂ ಶುಭಾಶಯಗಳು. ಈ ದಿನದಲ್ಲಿ ನಾವು ಧರ್ಮವನ್ನು ಕೊಂದು ಮನುಷ್ಯನಂತ ಮನುಷ್ಯನನ್ನು ಉಳಿಸೋ ಕಾಲದಲ್ಲಿ ಮನುಷ್ಯನನ್ನು ಕೊಂದು ಧರ್ಮವನ್ನು ಉಳಿಸುವಂಥ ಜನ ಈಗಲೂ ಇದ್ದಾರೆ. ಹಾಗಾಗಿ ಸಂವಿಧಾನವನ್ನು ಎರಡು ವರ್ಷ ಹನ್ನೊಂದು ತಿಂಗ್ ಹನ್ನೊಂದು ತಿಂಗಳು ಹದಿನೆಂಟು ಹದಿನೆಂಟು ದಿನ ನಮಗಾಗಿ ಸಂವಿಧಾನ ಬರೆದಂಥ ಬಾಬಾ ಸಾಹೇಬರು ಕಂಡ ಕನಸು ಇನ್ನು ಈ ನಾಡಿನಲ್ಲಿ ಆಗದು ಆಗ್ಬೋದು, ಈ ದೇಶದಲ್ಲಿ ಆಗ್ಬೋದು, ಇನ್ನೂ ನೆರವೇರಿಲ್ಲ. ಯಾಕಂದರೆ ಎಲ್ಲರಿಗೂ ಸಮಾನ ಸಮಾನ ಹಕ್ಕುಗಳನ್ನು ಕೊಡಬೇಕು, ಸಮಾನವಾಗಿ ಬದುಕಬೇಕಂತ ಅವರು ಆಸೆ ಪಟ್ಟಂಥ ದಿನಗಳು ತುಂಬ ಇದೆ. ಪ ಹಾಗಾಗಿ ಈ ನಾಡಿನ ಜನತೆಯಲ್ಲಿ ಹೇಳ್ತಾ ಇದ್ದೀನಿ, ಎಲ್ಲರೂ ಒಂದು ಒಂದು ಸಮಾನವಾಗಿ ಐಕ್ ಒಂದು ಐಕ್ಯತೆಯಾಗಿ ಎಲ್ಲರೂ ಸೇರಿ ಬಾಳಬೇಕು. ಈ ದಿನ ನಮ್ಮೊಬ್ಬರಿಗೆಲ್ಲ ಎಸ್ ಸಿ ಎಸ್ ಟಿಗಳಿಗೆ ಈ ಒಂದು ಸಂವಿಧಾನ ಜಾರಿಯಾದ ದಿನದ ಆಚರಣೆ ಮಾಡೋದಲ್ಲೆಲ್ಲರೂ ಆಚರಣೆ ಮಾಡಬೇಕು. ಗಣರಾಜ್ಯೋತ್ಸವ ಬದಲಾಗಿ ಸಂವಿಧಾನ ಜಾರಿಯಾದ ದಿನ ಅಂತ ಮುಂದಿನ ದಿನಗಳಲ್ಲಿ ಈ ರಾಜ್ಯ ಸರ್ಕಾರ ಆಗ್ಬೋದು, ದೇಶದ ಕೇಂದ್ರ ಸರ್ಕಾರ ಆಗ್ಬೋದು, ಅನೌನ್ಸ್ ಮಾಡಬೇಕಾಗಿ ಈ ವಾಹಿನಿ ಮೂಲಕ ತಿಳಿಸ್ಕೊಂತೀವಿ. ಜೈ ಭೀಮ್, ಜೈ ಭಾರತ್.
ಜನವರಿ ಇಪ್ಪತ್ತಾರನೇ ತಾರೀಕಿಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಏನು ಇಂಡ್ಲವಾಡಿನಲ್ಲಿ ಒಂದು ಪುಷ್ಪಮಾಲೆ ಹಾಕ್ತಾ ನಾವು ಗಣರಾಜ್ಯೋತ್ಸವ ಅಂಗವಾಗಿ ಇವತ್ತು ಭಾಳ ಲೀಡರ್ಗಳೆಲ್ಲ ಸೇರಿ ಒಂದು ವಿಚಾರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಭಾರತ ದೇಶಕ್ಕೆ ಒಂದು ಮುತ್ತು ಇದ್ದಂಗೆ ಅವರು ಸಂವಿಧಾನವನ್ನು ಕೊಟ್ಟು ಸಮಾನತೆಯನ್ನು ಕೊಟ್ಟು ಅವರಿಗೆ ನಾನು ವಂದನೆಗಳು ಹೇಳ್ತಾ ಜೈ ಭೀಮ್.
ಏನಿವತ್ತು ಜನವರಿ ಇಪ್ಪತ್ತಾರು ಸಂವಿಧಾನ ಬರೆದಿರೋ ದಿನ, ಸರ್ಕಾರಕ್ಕೊಂದು ಮನವಿ, ಸಂವಿ ಗಣರಾಜ್ಯೋತ್ಸವನ ಬದಲು ಸರ್ಕಾರಕ್ಕೆ ಏನ ಏನಂತ ಹೇಳ್ಬೇಕಂದ್ರೆ ಸಂವಿಧಾನ ಬರೆದಿರೋ ದಿನ ಅಂತೇಳಿ ಒಂದು ಬ ನೆಕ್ಸ್ಟ್ ಇಯರ್ ಒಂದು ರಚನೆ ಮಾಡಿದ್ರೆ, ನಮ್ ಘೋಷಣೆ ಆದ್ರೆ ಈ ಬರಂತ ಮಕ್ಕಳಿಗೂ ಒಂದು ಇವತ್ತು ಗಣರಾಜ್ಯೋತ್ಸವ ಅಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಸಾಹೇಬರು ಸಂವಿಧಾನ ಬರ್ದಿರೋ ದಿನ ಅಂತೇಳಿ ಈಗ ಮುಂದೆ ಬರೋ ಮಕ್ಕಳಿಗೂ ಗೊತ್ತಾಗ್ತದೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಜೈ ಭೀಮ್. ಈ ಸಂವಿಧಾನ ಜಾರಿಯಾದ ದಿನ, ಅದಕ್ಕೆ ಭಾಳ ಖುಷಿ ಆಗ್ತದೆ. ಎಲ್ಲರೂ ಈ ಸಂವಿಧಾನ ದಿನವನ್ನು ಆಚರಣೆ ಮಾಡಬೇಕು ತಪ್ಪದೆ ಅಂತ ನಾನು ಕೋರ್ಕೊ ಇಷ್ಟಪಡ್ತೀನಿ. ಎಲ್ಲರೂ ಮಾಡಬೇಕಂತ ಆಸೆ ಪಡ್ತೀನಿ. ಎಲ್ಲರೂ ಮಾಡೋಣ, ಒಟ್ಟಾಗಿ ಸೇರಿ ಜೈ ಭೀಮ್.
ಜನವರಿ ಇಪ್ಪತ್ತಾರನೇ ತಾರೀಕು ಇವತ್ತು ನಡೀತಿರೋದ ಅಂಬೇಡ್ಕರ್ ಅಲ್ಲಿ ಇಂಡ್ಲವಾಡಿ ಕ್ರಾಸು ಅಂಬೇಡ್ಕರ್ ಮೂಲಕ ಮಾಡ್ತಾ ಇದ್ದರಕ ಇಲ್ಲಿ ಬಂದಿರುವಂಥ ಪಾದಾಧಿಕಾರಿಗಳು, ಅಧ್ಯಕ್ಷರುಗಳು ಎಲ್ಲರೂ ಸೇರಿ ಒಳ್ಳೆ ಅದ್ಭುತವಾಗಿ ಮಾಡಿದ್ರಕ ಎಲ್ಲರಿಗೂ ಅನುಮ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಆದರೆ ಇನ್ನು ಮುಂದೇನು ಹಿಂಗೆ ಒಗ್ಗಟ್ಟಾಗಿದ್ದು ಎಲ್ಲ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತೇಳಿ ಎಲ್ಲರನ್ನು ಮನವಿ ಕೇಳ್ಕೊತಾ ಇದ್ದೀನಿ. ಎಲ್ಲ ಕಾರ್ಯಕ್ರಮಗಳನ್ನು ಎಲ್ಲರೂ ಭಾಗವಹಿಸಬೇಕು, ಎಲ್ಲರೂ ಅಭಿವೃದ್ಧಿ ಮಾಡಬೇಕು ಅಂತೇಳಿ ನಾನು ಇವ್ರನ್ನ ಕಳಕಳ ಕೇಳ್ಕೊತಾ ಇದ್ದೀನಿ.
ಈ ಸಂವಿಧಾನ ಜಾರಿಯಾದಂಥ ದಿನದಂದು ಎ- ಎಲ್ಲರಿಗೂ ವಿಶೇಷವಾಗಿ ಶುಭವನ್ನು ಕೋರ್ತಾ ಇದ್ದೇನೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದು ಸ್ವೀಕಾರ ಮಾಡಿ ಎಪ್ಪತ್ತೈದು ವರ್ಷಗಳಾಗಿದೆ. ಈ ಭಾರತ ದೇಶದಲ್ಲಿ ಸಂವಿಧಾನದ ಸಂವಿಧಾನ ಕಟ್ಟಕಡೆಯ ಪ್ರಜೆಗೂ ಸಿಗಬೇಕು ಅನ್ನೋದು ಬಾಬಾ ಸಾಹೇಬರ ಒಂದು ಉದ್ದೇಶವಾಗಿತ್ತು. ಹಾಗಾಗಿ ಈ ಸಂವಿಧಾನವನ್ನು ಕುರಿತು ಎಲ್ಲರೂ ತಿಳ್ಕೊಂಡು ಆ ಸಂವಿಧಾನದ ಪರವಾಗಿ ಕೆಲಸಗಳನ್ನ ಮಾಡಬೇಕಂತ ಈ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ.
ಇವತ್ತು ಇಂಡ್ಲವಾಡಿ ಕ್ರಾಸಲ್ಲಿ ಎಲ್ಲ ಸಂಘಟನೆ ಪರ ಹೋರಾಟಗಾರರು ಇವತ್ತು ಅಂಬೇಡ್ಕರ್ ಸಾಹೇಬರಿಗೆ ಪುಷ್ಪಮಾಲೆಯನ್ನ ಅರ್ಪಿಸುತ್ತಾರೆ. ಇದೇ ವರ್ಷ ಮಾಡ್ಕೊಂಡು ಬರ್ತಾ ಇರ್ತೀರಿ. ಮಾಡ್ಕೊಂಡು ಬರ್ತಾ ಇವತ್ತೊಂದು ದಿನ ಏನಾಗಿದೆ, ಇದೇ ಕಲಬುರಗಿನಲ್ಲಿ ಬಾಬಾ ಸಾಹೇಬ್ರ ಅಂಬೇಡ್ಕರ್ಗೆ ಆ, ಚಪ್ಪಲಿ ಹಾರ ಹಾಕಿ ಅವಮಾನ ಮಾಡಿದ್ದಾರೆ. ಅವ್ರಿಗೆ ಯಾವುದೇ ರೀತಿ ಅವ್ರಿಗೆ ಶಿಕ್ಷೆ ಕೊಟ್ಟು ಎಫ್ ಐ ಆರ್ ಮಾಡಿ ತಿರ್ಗಾ ಮತ್ತೆ ರಿಲೀಸ್ ಆಗಿ ಬರ್ತಾರೆ. ಅಂಥವ್ರನ್ನ ಗಡಿಪಾರು ಮಾಡಿ ಅವ್ರನ್ನ ಓಡಿಸ್ಬೇಕಂತೇಳಿ ಈಗ ನಾನು ಹೇಳಿ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ನಮ್ಮ ಸಂವಿಧಾನಕ್ಕೆ ನಮ್ಮ ಸಂವಿಧಾನಕ್ಕೆ.